ನಮ್ಮ ಮಮ್ಮಿ ಮುಖದಲ್ಲಿ ಫುಲ್ ಖುಷಿ ಕಾಣಿಸ್ತಾ ಇದೆ ಇವಾಗ. ಸಾರಿ ಮಮ್ಮಿ, ಮಮ್ಮಿ సాధించాం మనము.
ಕೀ ಕೊಟ್ಟರು, ಟೆನ್ ರುಪೀಸ್ ಚೇಂಜ್ ಕೊಟ್ಟರು, ಬಿಲ್ ಕೊಟ್ಟರು, ಬುಕ್ ಕೊಟ್ಟರು. ಎಲ್ಲಿ ಬರುತ್ತೆ ಇದು?
ಫಸ್ಟ್ ಬುಕ್ ನೋಡೋಣ. ಮಂಜುವಾಣಿ ಅಂತ,
ಇದು ಎಲ್ಲಿ ಬರುತ್ತೆ?
ಸಾಕೇತ ಟ್ವೆಂಟಿ ಸೆವೆನ್.
ಒನ್ One two
ಈಗ ರೂಮ್ಗಾಗಿ ನಮ್ಮ ಅಲೆದಾಟ. ಈಗ ಸಮಯ ಆರು ಕಾಲು. ನಮಗೆ ರೂಮ್ ಸಿಕ್ಕಿದೆ. We are going. Queue ಅಲ್ಲಿಂದ ಇಲ್ಲೇವರೆಗೂ ಇದೆ. Yes, that is our room.
ಆಗಿತ್ತು. Attach bathroom.
So ನಮ್ಮ ದರ್ಶನ ಆಯಿತು.
ನೋಡಿ, ಧರ್ಮಸ್ಥಳಕ್ಕೆ ಬಂದಾಯಿತು. ತುಂಬ ವರ್ಷಗಳಿಂದ ಅಂದ್ಕೊಂಡು ಅಂದ್ಕೊಂಡು ಬಂದಿರಲಿಲ್ಲ. ಬಟ್ ಇವಾಗ ಆಕಸ್ಮಿಕವಾಗಿ ಅರ್ಜೆಂಟ್ ಅರ್ಜೆಂಟಾಗಿ ಹೊರಟು ಬಂದ್ವಿ. ಅಂದು ಇಂದು ದರ್ಶನ ಆಯಿತು. ಈಗ ಸಮಯ ಏಳೂವರೆ, ದರ್ಶನ ಆಗೋಯ್ತು. ಏಳು ಗಂಟೆಗೆ ಹೋದ್ವಿ, ಅರ್ಧ ಗಂಟೆಗೆ ದರ್ಶನ ಮುಗ್ದೋಯ್ತು. ಇದು ನಮ್ಮ ಧರ್ಮಸ್ಥಳ ಮಂಜುನಾಥ ಸ್ವಾಮಿ ಅಮ್ಮವಾರಿನ ದರ್ಶನ. ಓಕೆ, ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಹಾಯ್, ಹಲೋ, ನಮಸ್ತೆ. ಫೈನಲಿ ಧರ್ಮಸ್ಥಳ ದೇವಸ್ಥಾನದ ದರ್ಶನ ಆಯಿತು. ಅದ್ರ ಆಪೋಸಿಟ್ ಬಂದರೆ ನಿಮಗೆ ಇಲ್ಲಿ ಬೆಳ್ಳಿ ರಥ ಕಾಣಿಸುತ್ತೆ ಸ್ವಾಮಿಯದ್ದು. ನೋಡಿ, ಆನಂದ ಪಡಿ, ಧನ್ಯರಾಗಿ. ವೇ ಟು ಬಾಹುಬಲಿ ಬೆಟ್ಟ. ಟು ಬಾಹುಬಲಿ ಬೆಟ್ಟ ಹೇಗೆ ಬರಬೇಕಂದ್ರೆ, ಈ K S R T C ಬಸ್ಸಲ್ಲಿ ಬಂದರೆ ನಿಮಗೆ ಕರೆಕ್ಟಾಗಿ ತೊಗೊಂಡೋಗಿ ಅಲ್ಲಿ ನಿಲ್ಲಿಸ್ತಾರೆ, ಮಾಹಿತಿ ಕಚೇರಿ ಅಂತ. ಅದರಿಂದ ಹಂಗೆ ಸ್ಟ್ರೈಟ್ ಬಂದರೆ ಮೆಟ್ಲು ಹತ್ಕೊಂಡು ಟಕ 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 ಅಂತ ದರ್ಶನ ಮಾಡ್ತಾರೆ. ಯಾರೋ ಬ್ಯಾಗಿಲ್ಲೇ ಹೊತ್ತೋಗಿದ್ದಾರೆ. ಆಲೇ ಹೋಗಿ ಇಳಿದು ಬರ್ತಾರೆ ಕೆಲವರು, ನಾವು ಹೊತ್ತೋಣ. ಏನಿಲ್ಲ ಇದು ಗೊತ್ತಿಲ್ಲ.